ಎಣ್ಣೆ ನೀಟಾಗಿ ಬಿಟ್ಕೊಂಡಿದೆ. ನಾವು ಮಶ್ರೂಮ್ ನೀಟಾಗಿ ಕುಕ್ ಆಗಿದೆ. ಒಂದಿನ ಪೌಡರ್ ಮಾಡ್ಕೊಂಡಿದೀವಿ. ಇದಕ್ಕೆ ನಾವು ಟೊಮ್ಯಾಟೊ ಸೇರಿಸ್ತಾ ಇದೀವಿ ಇವಾಗ. ಸೊ ಇದಕ್ಕೆ ನಾವು ರುಬ್ಬಿರೋಂಥ ಟೊಮ್ಯಾಟೊ ಮತ್ತೆ ಕ್ಯಾಶು ಪೇಸ್ಟ್ ಸೇರಿಸ್ತಾ ಇದೀವಿ ಇವಾಗ. Hey guys, welcome back to my channel. ನಮ್ಮ ಇವತ್ತಿನ ರೆಸಿಪಿ ಮಷ್ರೂಮ್ ಫ್ರೈ ಆಗಿರುತ್ತೆ. ಸೊ ಫಸ್ಟ್ ನಾವು ಇಲ್ಲೊಂದು ಪಾತ್ರೆ ತಗೊಂಡು ಅದಕ್ಕೆ ಬೇಕಾಗಿರೋಷ್ಟು ಎಣ್ಣೆ ಹಾಕೊಂಡಿದ್ದೀವಿ. ಸೊ ಇಲ್ಲೊಂದು two to three spoons of oil ತಗೊಂಡಿದ್ದೀವಿ ನಾವು. ಸೊ ಎಣ್ಣೆ ಕಾದಿದೆ, ಇದಕ್ಕೆ ನಾವು ಚಕ್ಕೆ ಲವಂಗ ಸೇರಿಸ್ಕೊಳ್ತಾ ಇದ್ದೀವಿ, ಡ್ರೈ ಸ್ಪೈಸಸ್ಸು, ಸ್ವಲ್ಪ ಕಲ್ಲುವ, ಸ್ವಲ್ಪ ಸೋಂಪು, ಹಾಗೆ ಬಿರಿಯಾನಿ ಎಲೆ ಕೂಡ ಇದಕ್ಕೆ ಸೇರಿಸ್ಕೊಳ್ಳೋಣ ಇವಾಗ. ಸೊ ಇದೆಲ್ಲ ನೀಟಾಗಿ ಫ್ರೈ ಆಗಲಿ. ಇದಕ್ಕೆ ನಾವು ಕಟ್ ಮಾಡಿರುವಂಥ ಈರುಳ್ಳಿ ಕೂಡ ಸೇರಿಸ್ಕೊಳ್ತಾ ಇದ್ದೀವಿ. ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ ಈರುಳ್ಳಿ ಎಲ್ಲ ಕಲರ್ ಚೇಂಜ್ ಆಗಿ ಸಾಫ್ಟ್ ಆಗೋ ತನಕ. ಇದಕ್ಕೆ ಕರಿಬೇವು ಸ್ವಲ್ಪ ಸೇರಿಸ್ಕೊಳ್ತಾ ಇದ್ದೀವಿ. ಸೊ ನಾವಿವಾಗ ಟೊಮ್ಯಾಟೊ ಚಾಪ್ ಮಾಡ್ಕೋತಾ ಇದ್ದೀವಿ. ಟೊಮ್ಯಾಟೊ ನಾವು ಪೇಸ್ಟ್ ಮಾಡೋಕ್ಕೆ ಅಂತ. ಆಲ್ಸೋ ನಾವು ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನ ಒಂಚೂರು ರುಬ್ಕೊಂಡಿದ್ದೀವಿ. ನಾವು ಇದಕ್ಕೆ ಕ್ಯಾಶ್ನಟ್ಸ್ ಕೂಡ ಸೇರಿಸ್ತಾ ಇದ್ದೀವಿ ಥಿಕ್ನೆಸ್ಗೋಸ್ಕರ. ಗೈಸ್, ಇವಾಗ ನಾವು ಮಿಕ್ಸಿ ಜಾರ್ಗೆ ಎಲ್ಲ ಸೇರಿಸ್ಕೊಳ್ತಾ ಇದ್ದೀವಿ. ಆ್ಯಂಡ್ ಆಲ್ಸೋ ಇಲ್ಲಿವರೆಗೂ ನೀವು ನೋಡ್ತಾ ಇದ್ದೀರಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ, let's get continued. So ಇವಾಗ ನಾವು ಗೋಡಂಬಿನ ಪೌಡರ್ ಮಾಡ್ಕೊಂಡಿದ್ದೀವಿ. ಇದಕ್ಕೆ ನಾವು ಟೊಮ್ಯಾಟೊ ಸೇರಿಸ್ತಾ ಇದ್ದೀವಿ ಇವಾಗ. ಸೊ ಇವಾಗ ಆನಿಯನ್ ನೀಟಾಗಿ ಫ್ರೈ ಆಗಿದೆ. ಇದಕ್ಕೆ ನಾವು ರುಬ್ಬಿರುವಂಥ ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಪೇಸ್ಟ್ ಸೇರಿಸ್ಕೊಳ್ತಾ ಇದ್ದೀವಿ. ಇದೊಂಚೂರು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಸೊ ನಾವಿಲ್ಲಿ ಸ್ಪೈಸಸ್ ತಗೊಳ್ತಾ ಇದ್ದೀವಿ. ಫಸ್ಟು ಧನಿಯಾ ಪೌಡರ್ ಒಂದು ಟೂ ಸ್ಪೂನ್ಸ್ ತಗೊಳ್ತಾ ಇದ್ದೀವಿ. ಸೊ ನಾವು ನಮ್ಮ ಕ್ವಾಂಟಿಟಿ ತಕ್ಕಂಗೆ ತಗೊಳ್ತಾ ಇದ್ದೀವಿ. ನಾವಿಲ್ಲಿ ಫೈವ್ ಪ್ಯಾಕ್ಸ್ ಆಫ್ ಮಶ್ರೂಮ್ ತೊಗೊಂಡಿದ್ದೀವಿ, ಅದಕ್ಕೆ ತಕ್ಕಂಗೆ ತಗೊಳ್ತಾ ಇದ್ದೀವಿ. ಸೊ ಇಲ್ಲಿ ನಾವು ಖಾರದ ಪುಡಿ ಮತ್ತು ಧನಿಯಾ ಪುಡಿ ಸೇರಿಸ್ಕೊಳ್ತಾ ಇದ್ದೀವಿ. ನೀವು ಸಪ್ರೇಟ್ ಸಪ್ರೇಟಾಗಿ ಡೈರೆಕ್ಟಾಗಿ ಕೂಡ ಹಾಕೋಬೋದು. ಒಂಚೂರು garam masala, one one and half spoon garam masala. So ಈ ಸ್ಪೈಸಸ್ ಪ್ಲಸ್ ಉಪ್ಪು ನಾವು ಸೇರಿಸ್ತೀವಿ ಇದಕ್ಕೆ. ಬನ್ನಿ. ಸೊ ಇದಕ್ಕೆ ನಾವು ರುಬ್ಬಿರೋಂಥ ಟೊಮ್ಯಾಟೊ ಮತ್ತು ಕ್ಯಾಶು ಪೇಸ್ಟ್ ಸೇರಿಸ್ತಾ ಇದ್ದೀವಿ ಇವಾಗ. ಸೊ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ ಎಲ್ಲ. ಟೊಮ್ಯಾಟೊನು ಒಂಚೂರು ಹಸಿ ವಾಸನೆ ಹೋಗಬೇಕು. ಇದಕ್ಕೆ ನಾವು ಡ್ರೈ ಸ್ಪೈಸಸ್ ಏನು ತಗೊಂಡಿದ್ದೀವೋ ಮಿಕ್ಸ್ ಮಾಡಿ ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀವಿ. ಇದಕ್ಕೆ ಒಂಚೂರು ಅರಿಶಿನ ಕೂಡ ಸೇರಿಸ್ಕೊಳ್ಳೋಣ. ಒಂಚೂರು ಅರಿಶಿನ ನೀಟಾಗಿ ಎಲ್ಲ ಫ್ರೈ ಆಗಲಿ.
ಸೊ ಮಸಾಲ ಎಲ್ಲ ನೀಟಾಗಿ ಫ್ರೈ ಆಗಿದೆ, ಎಣ್ಣೆ ಬಿಡ್ತಾ ಇದೆ. ಇದಕ್ಕೆ ನಾವು ಇವಾಗ ಮಶ್ರೂಮ್ ಸೇರಿಸ್ಕೊಳ್ತಾ ಇದ್ದೀವಿ. ನೀಟಾಗಿ ವಾಶ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ ನಾವು ಮಶ್ರೂಮ್. ಆ್ಯಂಡ್ ಇದಕ್ಕೇನೆ ನಾವು ಇವಾಗ ಒಂಚೂರು ಉಪ್ಪು ಸೇರಿಸ್ತಾ ಇದ್ದೀವಿ. ನಾವು ಅವಾಗಲೇ ಉಪ್ಪು ಹಾಕಿಲ್ಲ ಮಸಾಲಾಗೆ, ಇವಾಗ ಉಪ್ಪು ಸೇರಿಸ್ತಾ ಇದ್ದೀವಿ. ಆ್ಯಂಡ್ ನಾವು ಇದಕ್ಕೆ ಯಾವುದೇ ರೀತಿ ಅಂತ ನೀರು ಇದುವರೆಗೂ ಸೇರಿಸಿಲ್ಲ. ರೀಸನ್ ಬೀಯಿಂಗ್ ಮಶ್ರೂಮಲ್ಲೇ ಅದರದೇ ಅಂತ ನೀರಿನ ಅಂಶ ಇರುತ್ತೆ ಆ್ಯಂಡ್ ನಾವು ನೀರು ಬಿಟ್ಕೊಳ್ಳುತ್ತೆ ಅಂತ. ಸೊ ನೀಟಾಗಿ ಇವಾಗ ಇದನ್ನ ಮಿಕ್ಸ್ ಮಾಡಿಕೊಂಡು ಇದನ್ನ ನೀಟಾಗಿ ಬೇಯಕ್ಕೆ ಬಿಡೋಣ. ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀವಿ ಇದನ್ನ. ಸೊ ಇವಾಗ ಇದನ್ನ ಕ್ಲೋಸ್ ಮಾಡಿ ಸ್ವಲ್ಪ ಬೇಯಕ್ಕೆ ಬಿಡೋಣ. ಸೊ ಒಂದು ಟೆನ್ ಮಿನಿಟ್ಸ್ ಇದು ಕುಕ್ ಆಗಲಿ. ಸೊ ಈಗ ಟೆನ್ ಮಿನಿಟ್ಸ್ ಆಗಿದೆ, ಬನ್ನಿ ನೋಡೋಣ. ಎಷ್ಟೊಂದು ನೀರು ಬಿಟ್ಕೊಂಡಿದೆ ನೋಡ್ಬೋದು. ಮಶ್ರೂಮ್ ಆಲ್ಮೋಸ್ಟ್ ಕುಕ್ ಆಗಿದೆ. ಮಶ್ ಮಶ್ರೂಮ್ ಬೇಗ ಕುಕ್ ಆಗೋಗುತ್ತೆ. ಸೊ ನೀರು ಚೆನ್ನಾಗಿ ಬಿಟ್ಕೊಂಡಿದೆ. ಈ ನೀರೆಲ್ಲ ಒಂಚೂರು ಇವಾಪ್ರೇಟ್ ಆಗಲಿ. ಸೊ ನಾವು ಇದನ್ನ ಚಪಾತಿ ಜೊತೆ ಸರ್ವ್ ಮಾಡ್ತೀವಿ. ಸೊ ನಿಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರಿನ ಅಂಶ ಇಟ್ಕೊಳ್ಳಿ. ಎಕ್ಸ್ಟ್ರಾ ನೀರು ಬೇಕಂದ್ರೆ ಸೇರಿಸ್ಕೊಳ್ಳಿ. ಬಟ್ ನಾವಿಲ್ಲಿ ಯಾವುದೇ ರೀತಿ ಅಂತ ಎಕ್ಸ್ಟ್ರಾ ನೀರು ಸೇರಿಸ್ತಾ ಇಲ್ಲ. ರೀಸನ್ ಬೀಯಿಂಗ್ ಇದರಲ್ಲೇ ತುಂಬ ನೀರು ಬಿಟ್ಕೊಂಡಿದೆ ಅಂತ. ಆ್ಯಂಡ್ ಪ್ರಾಪರ್ ಗ್ರೇವಿ ಕನ್ಸಿಸ್ಟೆನ್ಸಿ ಕೂಡ ಇದೆ. ಸೊ ನೀಟಾಗಿ ನಾವು ಏನು ಎಣ್ಣೆ ಹಾಕಿದ್ವೋ ಆ ಎಣ್ಣೆ ಒಂಚೂರು ಬಿಟ್ಕೊಂಡು ಬರೋವರೆಗೂ ಇದನ್ನ ಹಾಗೆ ಒಂಚೂರು ಇನ್ನೂ ಒಂಚೂರು ಫ್ರೈ ಆಗೋಕೆ ಬಿಡೋಣ. ಆ್ಯಂಡ್ ಆಲ್ಸೋ ಇದರಲ್ಲಿ ನೀವು ಉಪ್ಪು ಖಾರ ಚೆಕ್ ಮಾಡ್ಕೊಳ್ಳಿ. ಇನ್ ಕೇಸ್ ನಿಮಗೆ ಉಪ್ಪು ಖಾರ ಕಮ್ಮಿ ಜಾಸ್ತಿ ಅನಿಸಿದ್ರೆ ಇವಾಗ ನೀವು ಅಡ್ಜಸ್ಟ್ ಮಾಡ್ಕೋಬೋದು. So will leave it for another five minutes. So ಎಣ್ಣೆ ಎಲ್ಲ ನೀಟಾಗಿ ಬಿಟ್ಕೋತಾ ಇದೆ. ಇವಾಗ ಒಂದು ಫೈವ್ ಮಿನಿಟ್ಸ್ ಆಗಿದೆ, ನಾವು ತೆಗೆದು ನೋಡ್ತಾ ಇದ್ದೀವಿ. ಸೊ ಎಣ್ಣೆ ನೀಟಾಗಿ ಬಿಟ್ಕೊಂಡಿದೆ, ನಾವು ಮಶ್ರೂಮ್ ನೀಟಾಗಿ ಕುಕ್ ಆಗಿದೆ, ಒಂಚೂರು ಕೊತ್ತಂಬರಿ ಸೊಪ್ಪು, and that is it. So simple ಆಗಿ ಈಸಿಯಾಗಿ ಮಶ್ರೂಮ್ ಫ್ರೈ ಹೇಗೆ ಮಾಡೋದು ಅಂತ ನಾವು ತೋರಿಸಿದ್ದೀವಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಾಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ ಅಂತ ಹೇಳ್ತಾ thank you so much for watching.